ಎಲ್ಲರಿಗೂ ನಮಸ್ಕಾರ, ನಮ್ಮ DVS YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು nippattu ಹೇಗೆ ಮಾಡುವುದಂತ ನಿಮಗೆ ತೋರಿಸಿಕೊಡ್ತಾ ಇದ್ದೇವೆ. ಈ ವಿಡಿಯೋ ಕೊನೆಯವರೆಗೂ ನೋಡಿ, ನಿಮಗೆ ಇಷ್ಟ ಆದರೆ ನೀವು ಟ್ರೈ ಮಾಡಿ ಮತ್ತು ಹೇಗಾಯಿತು ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈಗ ನಾವು nippattu ಮಾಡಲು ಏನೇನು ಸಾಮಗ್ರಿ ಬೇಕಂತ ನೋಡುವ. ಮೊದಲಿಗೆ ಅಕ್ಕಿ ಹಿಟ್ಟು ಬೇಕು. ಮತ್ತು ಇದು ನೆಲಕಡಲೆ ಹುಡಿ ಮಾಡಿ ನಾವು ತಗೊಂಡಿದ್ದೇವೆ. ಇದೇ ನೆಲಕಡಲೆಯನ್ನು ಸಿಪ್ಪೆ ತೆಗೆದು ಹುಡಿ ಮಾಡಿ ತಗೊಂಡದ್ದು. ಮತ್ತು ಇದು ಹುರಿಕಡಲೆ, ಇದನ್ನು ಕೂಡ ಸಿಪ್ಪೆ ತೆಗೆದು ಹುಡಿ ಮಾಡಿ ತಗೊಂಡಿದ್ದೇವೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಬೇಕು. ಮತ್ತು ಇದು ಎಳ್ಳು, ಮತ್ತು ಇದು ಕಡಲೆ ಹಿಟ್ಟು, ಮತ್ತು ತುಪ್ಪ, ಕೊತ್ತಂಬರಿ ಸೊಪ್ಪು, ಹುಡಿ ಮಾಡಿ ತಗೊಂಡ ಮೆಣಸು, ಕರಿಬೇವು ಸೊಪ್ಪು, ಜೀರಿಗೆ. ಈಗ ಮೊದಲಿಗೆ ಒಂದು ಬೌಲಲ್ಲಿ ಅಕ್ಕಿ ಹಿಟ್ಟು ಹಾಕುವ. ನಾವಿಲ್ಲಿ 1 ಕಪ್ಪಷ್ಟು ಅಕ್ಕಿ ಹಿಟ್ಟು ತಗೊಂಡಿದ್ದೇವೆ. ನಂತರ ಅದಕ್ಕೆ ನೆಲಕಡಲೆ ಹಿಟ್ಟು, ಹುರಿಕಡಲೆ ಹಿಟ್ಟು, ಎಳ್ಳು, ನಂತರ ಉಪ್ಪು. ನಿಮಗೆ ಐಟಮ್ ಗೊತ್ತಾಗದಿದ್ದರೆ ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೇವೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ದೇವೆ ಅಂತ, ಅಲ್ಲಿ ಕೂಡ ನೀವು ಚೆಕ್ ಮಾಡ್ಬೋದು. ಉಪ್ಪು ಸ್ವಲ್ಪ ಹಾಕಿದರೆ ಸಾಕು, ಜಾಸ್ತಿ ಬೇಡ. ಮತ್ತು ಸ್ವಲ್ಪ ಕಡಲೆ ಹಿಟ್ಟು, ನಂತರ ನಾವಿಲ್ಲಿ ಹುಡಿ ಮಾಡಿಟ್ಟ ಮೆಣಸನ್ನು ಹಾಕ್ತಿದ್ದೇವೆ. ಅದು ನಾವೇ ಮನೆಯಲ್ಲಿ ಮಿಕ್ಸಿಯಲ್ಲಿ ಹುಡಿ ಮಾಡಿದ್ದು. ನಂತರ ಕೊತ್ತಂಬರಿ ಸೊಪ್ಪು ಹಾಕಬೇಕು, ಮತ್ತು ಕರಿಬೇವಿನ ಸೊಪ್ಪು ಹಾಕಬೇಕು, ಮತ್ತು ಸ್ವಲ್ಪ ಜೀರಿಗೆ ಹಾಕಬೇಕು. ಇದನ್ನೆಲ್ಲ ಒಟ್ಟಿಗೆ ಮಿಕ್ಸ್ ಮಾಡಬೇಕು. ಒಮ್ಮೆ ಕೈಯಲ್ಲೇ ಫುಲ್ ಒಮ್ಮೆ ಮಿಕ್ಸ್ ಮಾಡಿ, ಫಸ್ಟೊಮ್ಮೆ ನೀರು ಹಾಕದೇ ಮಿಕ್ಸ್ ಮಾಡಿ, ನಂತರ ಸ್ವಲ್ಪ ಸ್ವಲ್ಪ ನೀರು ಆ್ಯಡ್ ಮಾಡಿ ಮಿಕ್ಸ್ ಮಾಡಿದರೆ ಆಯಿತು. ಚಪಾತಿ ಹಿಟ್ಟಿನ ಹದಕ್ಕೆ ಬರುವಾಗೆ ಮಿಕ್ಸ್ ಮಾಡಬೇಕು. ನಾವಿಲ್ಲಿ ತೋರಿಸ್ತೇವೆ ನಿಮಗೆ ಎಷ್ಟು ಹದಕ್ಕೆ ಬರಬೇಕಂತ. ಮತ್ತು ನಮ್ಮದು Instagram ಅಕೌಂಟ್ ಕೂಡ ಉಂಟು, DVS Vanasiri ಅಂತ. ನೀವು ಅಲ್ಲೂ ಕೂಡ ನಮ್ಮನ್ನು ಫಾಲೋ ಮಾಡ್ಬೋದು. ನಾವು ನೆಕ್ಸ್ಟ್ ಏನೇ ಅಡಿಗೆ ಎಲ್ಲ ಮಾಡ್ತೇವೆ, ನಾವು ಅದರಲ್ಲಿ ಅಪ್ಡೇಟ್ ಹಾಕ್ತೇವೆ. ನಿಮಗೆ ನಮ್ಮದು ಲಿಂಕ್ ಬೇಕಿದ್ದರೆ ಡಿಸ್ಕ್ರಿಪ್ಷನಲ್ಲಿ Instagram ಲಿಂಕ್ ಹಾಕಿರ್ತೇವೆ. ಮತ್ತು ವಿಡಿಯೋ ಎಲ್ಲ ತುಂಬ ಜನ ನೋಡ್ತೀರಾ, ಆದರೆ ಸಬ್ಸ್ಕ್ರೈಬ್ ಯಾರು ಮಾಡೋದಿಲ್ಲ. ಒಂದು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಏನು ಎಕ್ಸ್ಟ್ರಾ ಪೇ ಮಾಡಲಿಕ್ಕಿಲ್ಲ, ಹೇಗೂ ವಿಡಿಯೋ ನೋಡ್ತೀರಲ್ಲ, ಆಗಲೇ ಒಂದು ಸಬ್ಸ್ಕ್ರೈಬ್ ಮಾಡಿ ಬಿಡಿ. ಈಗ ನೋಡಿ ಕರೆಕ್ಟಾಗಿ ಹಿಟ್ಟಾಗಿದೆ. ಅದಕ್ಕೆ ಈಗ ಸ್ವಲ್ಪ ತುಪ್ಪ ಆ್ಯಡ್ ಮಾಡಿ ಇನ್ನೊಮ್ಮೆ ಫುಲ್ ಮಿಕ್ಸ್ ಮಾಡಿದರೆ ಆಯಿತು. ಸ್ವಲ್ಪ ತುಪ್ಪ ಸಾಕು, ಜಾಸ್ತಿ ಬೇಕಾಗುವುದಿಲ್ಲ. ಅದನ್ನೆಲ್ಲ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿ ಸ್ಮೂತಾಗಿ ಬರ್ತದೆ.
ನಿಮಗೆ ಗೊತ್ತಾಗ್ತದಲ್ಲ ನೋಡುವಾಗ, ಅಷ್ಟು ಕನ್ಸಿಸ್ಟೆನ್ಸಿಗೆ ಬಂದರೆ ಸಾಕು. ನೋಡಿ, ಕೈಗೆಲ್ಲ ಹಿಡಿಯುವುದಿಲ್ಲ, ಈಗ ಸ್ಮೂತಾಗಿದೆ. ಈಗ ಇದನ್ನು ನಾವು ಒಂದು 20 ನಿಮಿಷ ತೆಗೆದಿಡಬೇಕು. 20 ನಿಮಿಷ ಬಿಟ್ಟು ಎಣ್ಣೆಗೆ ಬಿಟ್ಟರೆ ಆಯಿತು. ಈಗ ಇದನ್ನು ತೆಗೆದಿಡುವ. ನೋಡಿ, ನಿಮಗೆ ತೋರಿಸ್ತಿದ್ದೇವೆ, ಕರೆಕ್ಟಾಗಿ ಕಾಣಿಸ್ತಿದೆ ಅಲ್ಲ. ಈಗ ಇದನ್ನು ಮುಚ್ಚಿಡುವ. ಈಗ 20 ನಿಮಿಷ ಬಿಟ್ಟು ಬಾಣಲೆಯಲ್ಲಿ ಎಣ್ಣೆ ಬಿಸಿ ಆಗಲಿಕ್ಕೆ ಇಡುವ. ಇಲ್ಲಿ ನಾವು ಕುಕ್ಕಿಂಗ್ ಆಯಿಲ್ ತಗೊಂಡಿದ್ದೇವೆ, ನಿಮಗೆ ಬೇಕಾದರೆ ಕೋಕೋನಟ್ ಆಯಿಲ್ ಕೂಡ ತಗೊಳ್ಬೋದು. ಇಲ್ಲಿ ಹಿಟ್ಟನ್ನು ಸಣ್ಣ ಸಣ್ಣ ಉಂಡೆ ಮಾಡಿ ಕೈಯಲ್ಲೇ ತೆಳುವಾಗಿ ತಟ್ಟಿದರೆ ಆಯಿತು, ಸಣ್ಣ ಸಣ್ಣ ರೌಂಡಾಗಿ. ಈಗ ನೋಡಿ, ನಾವು ಇಲ್ಲಿ ತೋರಿಸ್ತಿದ್ದೇವೆ, ರೌಂಡಾಗಿ ಒಂದು ಶೇಪ್ ಬರುವ ಹಾಗೆ ತೆಳುವಾಗಿ ತಟ್ಟಬೇಕು. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿಡಿ. ನಾವಿಲ್ಲಿ ಬಾಳೆ ಎಲೆ ತಗೊಂಡಿದ್ದೇವೆ, ನೀವು ಬೇಕಾದರೆ ತಟ್ಟೆಯಲ್ಲಿ ಮಾಡ್ಬೋದು. ಸ್ವಲ್ಪ ಫಸ್ಟ್ ಎಣ್ಣೆ ಅಪ್ಲೈ ಮಾಡಿದರೆ ಆಯಿತು, ಇಲ್ಲದಿದ್ದರೆ ಅದು ಬೇಗ ಎದ್ದು ಬರುವುದಿಲ್ವಲ್ಲ ಅದಕ್ಕೆ. ಈಗ ಒಂದೊಂದನ್ನೇ ಬಿಡುವ. ಒಮ್ಮೆಲೆ ಒಂದು 4-5 ಬಿಡಲಿಕ್ಕೆ ಆಗ್ತದೆ, ನಾವಿಲ್ಲಿ ಜಾಸ್ತಿ ಆಯಿಲ್ ತಗೊಂಡಿದ್ದೇವೆಲ್ಲ ಹಾಗೆ. ನೋಡಿ, ಇನ್ನೊಂದು ಮಾಡಿ ನಿಮಗೆ ತೋರಿಸ್ತಿದ್ದೇವೆ. ತೆಳುವಾಗಿ ಬಂದರೆ ಆಯಿತು ಅಷ್ಟೇ, ಬೇರೇನಿಲ್ಲ. ಇದು ಕೆಲವರು ಒಂದೊಂದು ರೀತಿಯಲ್ಲಿ ಮಾಡ್ತಾರೆ, ಅಂದರೆ ಇಂಗ್ರೀಡಿಯೆಂಟ್ಸ್ ಬೇರೆ ಬೇರೆ ಹಾಕ್ತಾರೆ. ನಾವಿಲ್ಲಿ ಇಷ್ಟೇ ಹಾಕಿದ್ದು, ನಾವು ಸುಲಭವಾಗಿ ಮಾಡೋದು ಹೇಗೆ ಅಂತ ನಿಮಗೆ ತೋರಿಸ್ತಿದ್ದೇವಲ್ಲ ಅದಕ್ಕೆ. ಎರಡು ಸೈಡು ಕೂಡ ಚೆನ್ನಾಗಿ ಬೇಯಬೇಕು. ನಾವು ಒಮ್ಮೆಲೆ ತುಂಬ ಹಾಕಿದ್ದೇವೆ. ಒಂದು 10 ನಿಮಿಷ ತಗೊಳ್ತದೆ ಒಂದು ಸೆಟ್ ಬೇಯಲಿಕ್ಕೆ. ಈಗ ಸ್ವಲ್ಪ ಕಲರ್ ಚೇಂಜ್ ಆಗಿದೆಲ್ಲ, ಇಷ್ಟಾದರೆ ಸಾಕು. ಸ್ವಲ್ಪ ಬ್ರೌನ್ ಕಲರ್ ಆಗುವಾಗ ತೆಗಿಬೇಕು. ಇಲ್ಲಿ ಕೆಲವೊಬ್ಬರು ಕೆಲವೊಂದೊಂದು ರೀತಿಯಲ್ಲಿ ಮಾಡ್ತಾರೆ, ಇನ್ನು ಕೆಲವರು ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಹಾಕ್ತಾರೆ. ನಾವಿಲ್ಲಿ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಹಾಕ್ತಿಲ್ಲ, ಯಾಕಂದರೆ ನಾವು ಈಸಿಯಾಗಿ ಹೇಗೆ ಮಾಡೋದಂತ ತೋರಿಸಿ ಕೊಡ್ತಿದ್ದೇವೆ ನಿಮಗೆ. ನೋಡಿ, ಈಗ ಕರೆಕ್ಟಾಗಿ ಬಂತಲ್ವ. ಈಗ ಇದನ್ನೆಲ್ಲ ತೆಗೆಯುವ. ಈಗೆಲ್ಲ ನಮ್ಮದು ರೆಡಿ ಆಯಿತು. ನಾವೀಗ ಒಂದು ಕಪ್ಪಲ್ಲಿ ಮಾಡಿದ್ದು, ಒಂದು 20 nipat ಮಾಡಿದ್ದೇವೆ. ನೋಡಿ, ಫೈನಲ್ ಆಗಿ ನಿಮಗೆ ತೋರಿಸ್ತಿದ್ದೇವೆ ಹೇಗೆ ಬಂದಿದೆ ಅಂತ. ನೀವು ಕೂಡ ಎಲ್ಲರೂ ಟ್ರೈ ಮಾಡಿ ನೋಡಿ. ನಾವಿಲ್ಲಿ ಪೀಸ್ ಮಾಡಿ ಕೂಡ ನಿಮಗೆ ತೋರಿಸ್ತಿದ್ದೇವೆ ಎಷ್ಟು ತೆಳುವಾಗಿ ಮಾಡಿದ್ದೇವೆ ಅಂತ. ನೋಡಿ, ಈಗ ನಾವು ತುಂಡು ಮಾಡಿ ಕೂಡ ತೋರಿಸ್ತೇವೆ ಎಷ್ಟು ತೆಳುವಾಗಿ ಬಂದಿದೆ ಅಂತ. ನೀವು ಕೂಡ ಟ್ರೈ ಮಾಡಿ. ಇದೇ ರೀತಿ ರೆಸಿಪಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.